ಅಂತ ಜೆಪಿ ನಗರ 14 ರಸ್ತೆ ನಿವಾಸಿ ಮತ್ತು ಜೆಪಿ ನಗರ ಮೆಟ್ರೋ ಪಕ್ಕ ಇರೋರು ನಾವು. ಸಾರ್ವಜನಿಕವಾಗಿ ಇಲ್ಲಿ ಒಂದು ಖಾಲಿ ನಿವೇಶನ ಇದ್ದು, ಪಕ್ಕದಲ್ಲಿ ಖಾಲಿ ನಿವೇಶನ ಇದ್ದು, ಇದರಲ್ಲೆಲ್ಲನೂ ಚರಂಡಿಗಳ ಮೇಲೆ ಎಲ್ಲ ಸ್ಲ್ಯಾಬ್ಗಳೆಲ್ಲ ಎತ್ತಿ ಮತ್ತು ಇಲ್ಲೆಲ್ಲ ಕಸ ಹಾಕ್ತಾರೆ. ಮತ್ತು ಇಲ್ಲೆಲ್ಲ ಅಕ್ಕಪಕ್ಕ ಪಬ್ಲಿಕ್ ಬಂದು ಬಂದು ಯೂರಿನ್ ಮಾಡ್ತಾರೆ. ಯೂರಿನ್ ಮಾಡಿದ್ರೆ ಇಲ್ಲಿ ಪ್ರತಿಷ್ಠಿತ ಹಾಸ್ಪಿಟ್ಲು, ಕ್ಲಿನಿಕ್ ಇದೆ, ಸುಮಾರು ಜನ ರೋಗಿಗಳು ಬರ್ತಾರೆ. ಇಲ್ಲಿ ತುಂಬ ಸಮಸ್ಯೆ. ಮತ್ತು ರಸ್ತೆ ಬೇರೆ ಕ್ಲೋಸ್ ಮಾಡಿದ್ದಾರೆ. ಮುಂದೆ ರಸ್ತೆ ಇತ್ತಿದು. ಈ ರಸ್ತೆ ಕ್ಲೋಸ್ ಮಾಡಿರೋ ದೆಸೆಯಿಂದ ಸುಮಾರು ಜನ ವೆಹಿಕಲ್ಗಳು ಅನಾಥರೈಸ್ ಪಾರ್ಕಿಂಗ್ ಮಾಡ್ತಾರೆ. ಇದರಿಂದ ಸಾರ್ವಜನಿಕರು ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಮತ್ತು ರಸ್ತೆಗೆ ಕಾಂಪೌಂಡ್ ಬೇರೆ ಹಾಕಿದ್ದಾರೆ ಅದ್ರ ಜೊತೆಲಿ. ಅದು ಎಲ್ಲ ಸೇರಿ ಇಲ್ಲಿಂದ ಎಲ್ಲ ನರಕ ಸದೃಶ ಆಗಿದೆ. ಈ ರಸ್ತೆ ತುಂಬ ಸಮಸ್ಯೆ ಆಗ್ತಿದೆ. ಈ ರಸ್ತೆಯಲ್ಲಿ ಓಡಾಡೋ ಜನಗಳು ತುಂಬ ಸಮಸ್ಯೆ ಆಗ್ತಿದೆ. ಇಲ್ಲಿ ಒಂದು ಕಡೆ ಆಟೋ ಸಮಸ್ಯೆ ಆದರೆ ಇನ್ನೊಂದು ಕಡೆ ಅನಾಥರೈಸ್ ಪಾರ್ಕಿಂಗ್ ಸಮಸ್ಯೆ. ಮತ್ತು ಇಲ್ಲಿ ಏನೇನೋ ನಾವು ಕೇಳೋಕೆ ಹೋದರೆ ರಸ್ತೆ ನಮ್ಮ ಹಾಸ್ಪಿಟ್ಲ್ ಮುಂದೆ ಪಾರ್ಕಿಂಗ್ ಮಾಡೋರು ತುಂಬ ಜಗಳಕ್ಕೆ ಬರ್ತಾರೆ. ಇಲ್ಲಿ ತುಂಬ ಸಮಸ್ಯೆ ಆಗ್ತಿದೆ. ಇದ್ರ ಬಗ್ಗೆ ACP ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ. ಮತ್ತು ತ್ಯಾಗರಾಜ್ ಕೋಆಪರೇಟಿವ್ ಬ್ಯಾಂಕ್ ಜಾಗದ್ದು ಅವ್ರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ನಾವು ಕೇಸ್ ಇದೆ, ನಾವು ಏನು ಮಾಡೋಕ್ಕಾಗಲ್ಲ ಅಂತಾರೆ. ಮತ್ತು ಇಲ್ಲಿ ಬೆಳಿಗ್ಗೆ ಎದ್ರೆ ನಾವು ರೀಸಸ್ ಸ್ಮೆಲ್ ಕುಡಿಬೇಕು, ತುಂಬ ಸಮಸ್ಯೆ ಆಗ್ತಿದೆ. ಇಲ್ಲಿ ಎಷ್ಟೋ ಸಲ ಎಷ್ಟೋ ಕಂಪ್ಲೇಂಟ್ ಮಾಡಿದ್ರು ಯಾರು ಇದ್ರ ಬಗ್ಗೆ ಸರ್ಕಾರದವ್ರು ತಲೆ ಕೆಡ್ಸ್ಕೊತ ಇಲ್ಲ, BBMP ಅವ್ರು ತಲೆ ಕೆಡ್ಸ್ಕೊತ ಇಲ್ಲ. ಈ ರಸ್ತೆ ತುಂಬ ಎರಡು ರೋಡ್ ಅವ್ರಿಗೆ ತುಂಬ ಸಮಸ್ಯೆಗಳ ಆಗರ ಆಗಿದೆ. ಇಲ್ಲಿ BBMP ಆಗ್ಬೋದು, ಟ್ರಾಫಿಕ್ನವ್ರು ಆಗ್ಬೋದು, ಇದು ಸಂಬಂಧಪಟ್ಟ ಯಾರೇ ಉನ್ನತ ಅಧಿಕಾರಿಗಳು, ಟ್ರಾಫಿಕ್ ಅವ್ರು ಆಗ್ಬೋದು, ಸಂಬಂಧ BBMP ಅಧಿಕಾರಿಗಳಾಗ್ಬೋದು, ಇವರೆಲ್ಲ ತುಂಬ ಕೂಡಲೇ ಇದ್ರ ಬಗ್ಗೆ ಸಮಸ್ಯೆಗೆ ನಮಗೆ ಒಂದು ಪರಿಹಾರ ಕೊಡಬೇಕು.
ಮಾತಾಡಿ.
ನಾವು ಎಷ್ಟೇ ಸಮಸ್ಯೆ, ಎಷ್ಟೇ ರಿಕ್ವೆಸೇಷನ್ ಕೊಟ್ಟರು ಸಾರ್ವಜನಿಕರಿಂದ ಯಾವುದೇ ನಮಗೆ ಮಾಹಿತಿ ಕೊಡಲ್ಲ. ಮಾಡ್ತೀವಿ, ಕೇಸ್ ಇದೆ, ರೋಡ್ ಇದೆ, ನಾಳೆ ಇದೆ, ನಾಳೆ ಮಾಡ್ತೀವಿ ಅಂತಾರೆ. ಇದು ರಸ್ತೆ ಬಂದ್ ಮಾಡಿರೋ ದೇಶದಿಂದ ಸಾರ್ವಜನಿಕರು ತುಂಬ ತೊಂದರೆ ಆಗ್ತಾಯಿದೆ. ಒನ್ ವೇ ಒಂದು ಹಾಕಿಲ್ಲ, ಇದು ರೋಡ್ ಬ್ಲಾಕ್ ಆಗಿದೆ ಅಂತ ಒಂದು ಫಲಕನೂ ಹಾಕಿಲ್ಲ ಇಲ್ಲಿ. ಈ ಸುಮಾರು ಜನ ಇದೇ ರಸ್ತೆಯಲ್ಲಿ ಬರ್ತಾರೆ, ಇದೇ ಜನ ವಾಪಸ್ ಹೋಗ್ಬೇಕಾದ್ರೆ ತುಂಬ ಸಮಸ್ಯೆ. ರಸ್ತೆಯಲ್ಲಿ ಯಾರು ಹುಡುಗರು, ವಯಸ್ಸಾಗಿರೋ ಮಕ್ಕಳು ಯಾರು ಓಡಾಡೋಕ್ಕಾಗಲ್ಲ, ತುಂಬ ಸಮಸ್ಯೆ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ.
ಇಲ್ಲಿ ನೋಡಿ ಸ್ನೇಹಿತರೆ, ಜೆಪಿ ನಗರ ಮೆಟ್ರೋ ಸ್ಟೇಷನ್ ಕೆಳಗೆ ಹೆಲ್ತ್ ಸ್ಟೇಷನ್ ನಂತರ ಒಳ್ಳೆಯ ಸುಸಜ್ಜಿತ ಆಸ್ಪತ್ರೆ, ಅದರಲ್ಲಿಯೂ ಬಡವರಿಗೆ ಕಡಿಮೆ ದರದಲ್ಲಿ ಇರುವ ಆಸ್ಪತ್ರೆ ಇದೆ. ಈ ಆಸ್ಪತ್ರೆ ಪಕ್ಕ ಖಾಲಿ ಜಾಗದಲ್ಲಿ ಜನಗಳು, ಸಾರ್ವಜನಿಕರು ಈ ಸುಸು ಮಾಡ್ತಾರೆ, ಗಲೀಜು ಮಾಡ್ತಾರೆ, ವಾಸನೆ, ತುಂಬ ವಾಸನೆ. ಸಂಬಂಧಪಟ್ಟ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು, BBMP ಅಧಿಕಾರಿಗಳು, ಈ ಸಂಬಂಧಪಟ್ಟ ಆಸ್ತಿಯ ಮಾಲೀಕರು ಅಥವಾ ಇವ್ರು ಯಾರೋ ಇದು ಮಾಡ್ಕೊಂಡಿದ್ದಾರಲ್ಲ, ಪ್ಲೆಡ್ಜ್ ಮಾಡ್ಕೊಂಡಿದ್ದಾರಲ್ಲ ಬ್ಯಾಂಕ್ನವರು, ಇದ್ರ ಬಗ್ಗೆ ಈ ಕಸ ಹಾಕ್ತಿರೋ ಬಗ್ಗೆ, ಪ್ರೈವೇಟ್ ಪ್ರಾಪರ್ಟಿ ಬಗ್ಗೆ ಯಾರೂ ಕ್ರಮನೇ ಕೈಗೊಳ್ತಲ್ಲ. ಇದರಿಂದ ಆಸ್ಪತ್ರೆಗೆ ತುಂಬ ತೊಂದರೆ ಆಗ್ತಾಯಿದೆ, ಓಡಾಡೋರಿಗೆಲ್ಲ ತೊಂದರೆ ಆಗ್ತದೆ. ಅದಷ್ಟೇ ಅದಲ್ಲದೆ ಇದು ತುಂಬ ಈ ಹೆಲ್ತ್ ಇಶ್ಯೂಸ್ ಏನಿದೆ ಆಸ್ಪತ್ರೆಗಳಲ್ಲಿ ಮತ್ತೆ ಇದು ನೋಡ್ತಾ ಇದ್ದೀರಾ ಈಗ ಚಿತ್ರದಲ್ಲಿ ಆಟೋ ಮತ್ತು ಈ ಆಟೋ ಪಾರ್ಕಿಂಗ್ ಇದೆ. ಆಟೋ ಪಾರ್ಕಿಂಗ್ ಆ ಕಡೆಗೂ ಮಾಡ್ತಾರೆ, ಈ ಕಡೆಗೂ ಮಾಡ್ತಾರೆ, ಎಲ್ಲ ಕಡೆಗೂ ಆಟೋ ಚಾರ್ಜ್ ಪಾರ್ಕಿಂಗ್ ಏನೇನು ಬೇಕೋ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಸ್ಲ್ಯಾಬ್ ಎತ್ತಿ ಹೋಗೋದು, ಸ್ಲ್ಯಾಬ್ ಎತ್ತೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಸ್ಲ್ಯಾಬ್ ಎತ್ತೋದಕ್ಕೆ BBMP ಅಧಿಕಾರಿಗಳು ಎಲ್ಲಿದ್ದಾರೆ? ಕಣ್ಮುಚ್ಕೊಂಡಿದ್ದಾರೆ. ಏನು ಮಾಡ್ತಾ ಇದ್ದಾರೆ BBMP ಅಧಿಕಾರಿಗಳು? BBMP ಇದು ಉನ್ನತ ಮಟ್ಟದ ಅಧಿಕಾರಿಗಳು ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಉನ್ನತ ಅವರಿಗೆ ಮುಖ್ಯಮಂತ್ರಿಗೆ ಆಗಲಿ ಬೇರೆ ಇನ್ನೂ ಅಧಿಕಾರಿಗಳಿಗಾಗಲಿ ತಿಳಿಸಿ ಕಾನೂನು ಕ್ರಮವನ್ನು ಕೈಗೊಳ್ಳುವುದನ್ನು ಈ TV ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದಷ್ಟೇ ಅಲ್ಲದೆ ನೋಡಿ ಏನೇನು ಅವಾಂತರ ಆಗಿದೆ ಅಂತಂದರೆ ಇಲ್ಲಿ ಗಣಪತಿ ಪೆಂಡಾಲ್ ಕೂಡ ಗಣಪತಿ ಹಬ್ಬದಲ್ಲಿ ಕೂಡ ಅದಕ್ಕೂ ಕೂಡ ತೊಂದರೆ ಆಗ್ತದೆ. ನೋಡಿ, ಇಲ್ಲಿ ಬಂದು ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದರೆ ಮುಂದೆ ಚಿತ್ರದಲ್ಲಿ ನೋಡ್ತಿದ್ದೀರಾ, ಈಗ ನೋಡಿದರೆ ನೋಡಿ ಖಾಲಿ ಜಾಗ, ಈ ಖಾಲಿ ಜಾಗದಲ್ಲಿ ಎಷ್ಟು ಅಂತಂದರೆ ಬರೀ ಸ್ಮೆಲ್ಗಳು, ಆವಾಗ ಆವಾಗ ಸುಸ್ತು ಸ್ಮೆಲ್ಗಳು ಮತ್ತು ಯೂರಿನ್ ಸ್ಮೆಲ್ಗಳು. ಇದರಿಂದಾಗಿ ಪಕ್ಕದಲ್ಲಿ ಆಸ್ಪತ್ರೆ ಇರೋದ್ರಿಂದನೇ ತುಂಬ ತೊಂದರೆ ಆಗ್ತಾ ಇದೆ. ಮತ್ತು ಅನಾಥರ ಪಾರ್ಕಿಂಗ್ ನಡೀತಾ ಇದೆ. ಯಾಕೆ ಇದು ಪಾರ್ಕಿಂಗ್? ಅದು ಸಂಬಂಧಪಟ್ಟ ಪೊಲೀಸ್ ಕಮಿಷನರ್ಸು ಅವರು ಯಾರಾದ್ರು ಇದ್ದರೆ ಇದನ್ನು ACPಗಳು ಯಾರು ಇದ್ದರೆ ಇದು ಕಂಟ್ರೋಲ್ ಮಾಡೋಕ್ಕೆ ಇಲ್ಲಿ ಆಸ್ಪತ್ರೆಗಳು ಈಗಾಗಲೇ ಇಲ್ಲಿ ನೋಡ್ತಾ ಇದ್ದೀರಾ, ಒಬ್ಬ ರಿವ್ಯೂಸ್ಗೆ ಹೋಗ್ತಾ ಇದ್ದಾರೆ. ಎಷ್ಟು ಹೋಗ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಅಂದರೆ ಅದು ಇಲ್ಲವೇ ಇಲ್ಲ, ಆ ಥರ ಇದೆ. ಇದಕ್ಕೆ ಸಂಬಂಧಪಟ್ಟವ್ರು ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳ.